ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿ ಪ್ರಥಮ ಭಾಷೆ ಪಠ್ಯಪುಸ್ತಕ ಕನ್ನಡ ಪುಸ್ತಕದಲ್ಲಿನ ಮೊದಲನೇ ಪದ್ಯ ಸಂಕಲ್ಪ ಗೀತೆ, ಈ ಪದ್ಯದ ರಸಪ್ರಶ್ನೆ ಪ್ರಶ್ನೆಗಳನ್ನು ತಿಳಿಸಲಾಗಿದೆ. ಜಿ ಎಸ್ ಶಿವರುದ್ರಪ್ಪರವರ ಕಾಲ ಸಾವಿರದ ಒಂಬೈನೂರ ಇಪ್ಪತ್ತಾರು, ಸಾವಿರದ ಒಂಬೈನೂರ ಆರು, ಸಾವಿರದ ಒಂಬೈನೂರ ಒಂಬತ್ತು, ಸಾವಿರದ ಒಂಬೈನೂರ ಮೂವತ್ತಾರು. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಇಪ್ಪತ್ತ ಆರು. ಜಿ ಎಸ್ ಶಿವರುದ್ರಪ್ಪನವರ ಸ್ಥಳ ಬಾಗಲಕೋಟೆಯ ಮುಧೋಳ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ, ಮಂಡ್ಯದ ಮೇಲುಕೋಟೆ, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ. ಸರಿಯಾದ ಉತ್ತರ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ. ಜಿ ಎಸ್ ಶಿವರುದ್ರಪ್ಪನವರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ? ದೀಪದ ಹೆಜ್ಜೆ, ಸಾಮಗಾನ, ಅನಾವರಣ, ಕಾವ್ಯಾರ್ಥ ಚಿಂತನ. ಸರಿಯಾದ ಉತ್ತರ ಕಾವ್ಯಾರ್ಥ ಚಿಂತನ. ಸಂಕಲ್ಪಗೀತೆ ಪದ್ಯದ ಆಕರ ಕೃತಿ ಎದೆ ತುಂಬಿ ಹಾಡಿದೆನು, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನಗಳು, ದೇವಶಿಲ್ಪ, ಸೌಂದರ್ಯ ಸಮೀಕ್ಷೆ. ಸರಿಯಾದ ಉತ್ತರ ಎದೆ ತುಂಬಿ ಹಾಡಿದೆನು. ಕಂದಿದ ಪದದ ಸಮಾನಾರ್ಥ ದಾರಿ, ಮಲಿನ, ಮಸುಕಾದ, ಸಮೃದ್ಧಿ. ಸರಿಯಾದ ಉತ್ತರ ಮಸುಕಾದ. ಹಣತೆ ಪದದ ಸಮಾನಾರ್ಥ ನಾವೇ, ದೀಪ, ಗೀತೆ, ಪೊಳ್ಳು. ಸರಿಯಾದ ಉತ್ತರ ದೀಪ. ಯಾವುದನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು? ದೀಪವನ್ನು, ಹಡಗನ್ನು, ನದಿಯನ್ನು, ಕಾಡನ್ನು. ಸರಿಯಾದ ಉತ್ತರ ಹಡಗನ್ನು. ನದಿ ಜಲಗಳು ಏನಾಗಿವೆ? ಶುದ್ಧವಾಗಿವೆ, ತುಂಬಿವೆ, ಕಲುಷಿತವಾಗಿವೆ, ಬತ್ತಿ ಹೋಗಿವೆ. ಸರಿಯಾದ ಉತ್ತರ ಕಲುಷಿತವಾಗಿವೆ. ಯಾವುದಕ್ಕೆ ಮುಂಗಾರಿನ ಮಳೆ ಆಗಬೇಕು? ನದಿ ಜಲಗಳಿಗೆ, ಮನುಷ್ಯರಿಗೆ, ಕಾಡುಮೇಡುಗಳಿಗೆ, ಹಡಗುಗಳಿಗೆ. ಸರಿಯಾದ ಉತ್ತರ ನದಿ ಜಲಗಳಿಗೆ. ಕಾಡುಮೇಡುಗಳ ಸ್ಥಿತಿ ಹೇಗಿದೆ? ಸಮೃದ್ಧವಾಗಿವೆ, ಬರಡಾಗಿವೆ, ಹಸುರಾಗಿವೆ, ನಾಶವಾಗಿವೆ. ಸರಿಯಾದ ಉತ್ತರ ಬರಡಾಗಿವೆ. ಯಾವ ಎಚ್ಚರದೊಳು ಬದುಕಬೇಕಿದೆ? ಹೊಸ ಭರವಸೆಗಳ ಭಯ ಸಂಶಯ, ಮನುಜರ ನಡುವಿನ ಗೋಡೆಗಳು, ಮತಗಳೆಲ್ಲವೂ ಪಥಗಳು. ಸರಿಯಾದ ಉತ್ತರ ಮತಗಳೆಲ್ಲವೂ ಪಥಗಳು. ಕತ್ತಲೆಯೊಳಗೆ ಯಾವ ಹಣತೆ ಹಚ್ಚಬೇಕು? ದ್ವೇಷದ ಹಣತೆ, ಪ್ರೀತಿಯ ಹಣತೆ, ಸ್ನೇಹದ ಹಣತೆ, ಶತ್ರುತ್ವದ ಹಣತೆ. ಸರಿಯಾದ ಉತ್ತರ ಪ್ರೀತಿಯ ಹಣತೆ. ನದಿ, ಪರ್ವತ, ವ್ಯಾಪಾರಿ, ಮನುಷ್ಯ ಇವುಗಳಲ್ಲಿ ಅನ್ವರ್ಥನಾಮ ಪದಕ್ಕೆ ಉದಾಹರಣೆ ಇದು. ಮನುಷ್ಯ, ನದಿ, ವ್ಯಾಪಾರಿ, ಪರ್ವತ. ಸರಿಯಾದ ಉತ್ತರ ವ್ಯಾಪಾರಿ. ಉಳಿದಂಥವು ರೂಢನಾಮಕ್ಕೆ ಉದಾಹರಣೆ. ನಾನು, ನೀನು, ಅವನು, ತಾನು ಇವುಗಳಲ್ಲಿ ಉತ್ತಮ ಪುರುಷಾರ್ಥಕ ಸರ್ವನಾಮ ಪದವಿದು. ನಾನು, ಅವನು, ತಾನು, ನೀನು. ಸರಿಯಾದ ಉತ್ತರ ನಾನು. ಅವನು ಅನ್ನೋದು ಅನ್ಯಪುರುಷ ಅಥವಾ ಪ್ರಥಮ ಪುರುಷ, ತಾನು ಅನ್ನೋದು ಆತ್ಮಾರ್ಥಕ ಸರ್ವನಾಮ, ನೀನು ಅನ್ನೋದು ಮಧ್ಯಮ ಪುರುಷ. ಬಿರುಗಾಳಿಗೆ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯವಿದು? ದ್ವಿತೀಯ, ಪ್ರಥಮ, ಚತುರ್ಥಿ, ತೃತೀಯ. ಸರಿಯಾದ ಉತ್ತರ ಚತುರ್ಥಿ ವಿಭಕ್ತಿ ಪ್ರತ್ಯಯ. ಧನ್ಯವಾದಗಳು.